ನಮಗಿಂತ ಮುಂಚೆ ನೀವು ಪಕ್ಷದಲ್ಲಿ ಇದ್ದೋರೆ, ಅಧಿಕೃತವಾಗಿ ಇರಲಿಲ್ಲ ಅಷ್ಟೇ. ನೀವು ಬರ್ತಾ ಇದ್ದೀರಿ, ನಿಮಗೆ ನಾನು ಕೂಡ ಸ್ವಾಗತವನ್ನು ಬಯಸ್ತೇನೆ. ನೀವು ಬನ್ನಿ, ಒಳ್ಳೆಯದಾಗುತ್ತೆ, ಒಳ್ಳೆಯದಾಗಲಿ ಅಂತ ಹಾರೈಸ್ತೇನೆ. ಇಲ್ಲಿ ಎಲ್ಲ ರೀತಿಯ ಅವಕಾಶಗಳಿದೆ, ಅದಕ್ಕೆ ನಾನು ಒಬ್ಬ ಉದಾಹರಣೆ, ಇನ್ನು ಅನೇಕ ಜನರ ಉದಾಹರಣೆಗಳು ಇದ್ದಾವೆ. ನಾವೆಲ್ಲ 20 ವರ್ಷದಿಂದ ಪಕ್ಷಕ್ಕೆ ಸೇರಿದಾಗ ಹೇಗಪ್ಪ ಏನಪ್ಪ ಅಂತ, ಅದು ನಮಗೊಂದು ಮಾತು ಹೇಳಿದ್ರು ಯಡಿಯೂರಪ್ಪನವರು, ಜ್ಞಾನೇಂದ್ರ ಕರ್ಕೊಂಡು ಹೋಗ್ಬೇಕು, ಕರ್ಕೊಂಡು ಜೊತೆ ಸೇರಿದ್ವಿ, ಆಮೇಲೆ ಮತ್ತೆ ಅತ್ತ ಇತ್ತ ಆಗಿದ್ವಿ. ಆದರೆ ಈ ಪಕ್ಷ ಯಾವತ್ತೂ ಬಾಗಿಲಾಕೊಂಡು ಹೋಗಲ್ಲ ಕಣಪ್ಪ ಅಂತ ಒಂದು ಶಬ್ದ ಅವರು ಯಡಿಯೂರಪ್ಪನವ್ರು ಹೇಳಿ, ಈ ಪಕ್ಷ ನಾನಿರಲಿ ನೀನಿರಲಿ ಇಲ್ಲದೇ ಇರಲಿ, ಈ ಪಕ್ಷ ಬಾಗಿಲಾಕೊಂಡು ಹೋಗಲ್ಲ ಕಣಪ್ಪ, ಈ ಪಕ್ಷ ಅಂದರೆ ಪಕ್ಷ ಇರ್ತದೆ ಅಂತ, ಯಾರು ಬರಲಿ ಯಾರು ಬರಲಿ ಅಂತ. ಹಾಗೆ BJP ಅದೊಂದು ವೈಶಿಷ್ಟ್ಯ. ಕಾಂಗ್ರೆಸ್ಸು ಇದೆ ಈ ದೇಶದಲ್ಲಿ, ಇಲ್ಲ ಅಂತಿಲ್ಲ, ನಾನೇನಿಲ್ಲ ಅಂತ ಹೇಳ್ತಾ ಇಲ್ಲ. ಅದು 140 ವರ್ಷದ ಪಕ್ಷ. ಆದರೆ ಅನೇಕ ರಾಜ್ಯಗಳಲ್ಲೂ ಬಾಗಿಲಾಗ್ತಾ ಇದೆ, ಹಾಕಿದ್ದು ಹೌದು, ಯಾರೋ ಸಂಘಟಿಸ್ಬೋದು, ಅದು ಬೇರೆ ವಿಷಯ. ಆದರೆ BJP ಹಾಗಲ್ಲ, ದಿನೇ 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 ಬೆಳೀತಾ ಇದೆ ಎಲ್ಲ ಕಡೆ. ಇವತ್ತು ಇಡೀ ದೇಶಾದ್ಯಂತ ಇದೆ ದೊಡ್ಡ ರಾಜಕೀಯ ಪಕ್ಷ, ಪ್ರಪಂಚದಲ್ಲೇ ದೊಡ್ಡ ರಾಜಕೀಯ ಪಕ್ಷ ಅಂತೇಳಿ ಅನೇಕ ಸಾರಿ ನಾವು ಹೇಳಿದ್ದೇವೆ. ನಿಮ್ಮಿಬ್ಬರಿಗೆ ಹೇಳೋದೇನು ಅಗತ್ಯ ಇಲ್ಲ, ನೀವು ನಮ್ಮ ಪಾರ್ಟಿಯವರು. ಅದಕ್ಕೆ ಇವರು ಹೇಳದ್ದೇ ಹೇಳ್ದಂಗೆ ಆಗತ್ತೆ ನಾವು, ಆದರೆ ನಾವು ಹೇಳಲೇಬೇಕಾಗಿದೆ, ಜವಾಬ್ದಾರಿ ಇದೆ ನಮಗೆ, ಹಾಗಾಗಿ ಹೇಳ್ತೇವೆ. ನಿಮಗೇನು ಅನಿಸುತ್ತೆ, ಮತ್ತೆ ಶುರು ಮಾಡ್ತಾರಪ್ಪ ಈ ಮೇಘಾನಂದ ಒಂದು ಜಿಂದಾಬಾದ್ ಇದು ಚುನಾವಣೆ ಫಲಿತಾಂಶ ಚೆನ್ನಾಗಿ ಬಂತು, ದೇಶದಲ್ಲೂ ಒಳ್ಳೆಯದಾಯಿತು, ಇನ್ನೇನು ಸ್ವಲ್ಪ ವ್ಯತ್ಯಾಸ ಆಗಿದ್ರೆ ಏನಾಗ್ತಿತ್ತು. ಆಮೇಲೆ ಒಂದಿಷ್ಟು ಜನ JDSನವ್ರು ಇಲ್ಲೆಲ್ಲ ಕಮ್ಮಿ ಇದ್ರೂ ವೋಟರ್ಸ್ ಇದ್ದಾರೆ ಒಂದಿಷ್ಟು ಅವರಿಗೆ. ಅವರು ಸ್ವಲ್ಪ BJP vote ಹಾಕ್ತಿರ್ಲಿಲ್ಲ ಬೇರೆ ಬೇರೆ ಕಾರಣಕ್ಕೆ ಈ ಜಿಲ್ಲೆಯಲ್ಲಿ. ಯಾಕೆಂದರೆ ಅವರು ಸೋಷಲಿಸ್ಟ್ ಬೇಸ್ ಇತ್ತು, ಅವರು ಸಮಾಜವಾದಿ ನೆಲದಿಂದ ಹಿನ್ನೆಲೆಯಿಂದ ಬಂದವರಾಗಿದ್ದರು. ಹಾಗಾಗಿ ಅವರು ಕಾಂಗ್ರೆಸ್ಸಿಗೆ ವೋಟ್ ಹಾಕೋದು. ಈ ಸಾರಿ ಫಸ್ಟ್ ಟೈಮು ದೇವೇಗೌಡರು ಮತ್ತು ಕುಮಾರಸ್ವಾಮಿಯವರು, ಯಡಿಯೂರಪ್ಪನವರು ಅವರೆಲ್ಲ ಸಂಬಂಧ ಮತ್ತು ದೇವೇಗೌಡರು ಮತ್ತು ರಾಷ್ಟ್ರೀಯ ನಾಯಕರ ಸಂಬಂಧ, ಈ ಎಲ್ಲದರಲ್ಲಿ ಈ ಸಾರಿ ಮೊದಲನೇ ಸಾರಿ BJPಗೆ ವೋಟ್ ಹಾಕಿದ್ದಾರೆ ಅವರು. ಮುಂಚೆ ಹಾಕ್ತಿರ್ಲಿಲ್ಲ ಎಂಥದ್ದೇ ಸಂದರ್ಭದಲ್ಲೂ, ಕಮ್ಮಿ, ಅವರ ಆಲೋಚನೆಗಳೇ ಹಾಗಿತ್ತು. ಈಗಿನ ಜನ್ರೇಷನ್ನು ಸ್ವಲ್ಪ ಅದನ್ನು ತಿಳ್ಕೊಂಡು ಮತ್ತು ಸ್ವತಃ ಕುಮಾರಸ್ವಾಮಿ ಅವ್ರ ಮಗ ಅನುಭವಿಸಿದರು. ಏನು ಅಂತ ಹೇಳಿದ್ರೆ ಭಾಳ ದೊಡ್ಡ ನೋವನ್ನು ಅನುಭವಿಸಿದ್ರು. ಅದು ಅವ್ರಿಗೆ ಮನದಟ್ಟಾಯಿತು, ಓಹೋ ನಾವು ಅಪಾಯದಲ್ಲಿದ್ದೇವೆ, ಈ ದೇಶವೇ ಅಪಾಯದಲ್ಲಿದೆ ಅಂತ ಮನದಟ್ಟಾಯ್ತು. ರಾಮನಗರದಲ್ಲಿ ಅವರು ಸೋಲ್ತಾರೆ JDSನವರು ಅಂದರೆ ಅಂದಾಜು ಮಾಡಬೇಕು ನೀವು. ಹಾಗಾಗಿ ಅವರು ಓಟನ್ನು ಹಾಕಿದರು ಈ ಸಾರಿ, ರಾಜ್ಯಾದ್ಯಂತ ಹಾಕಿದರು. ಅದರಿಂದ ಭಾಳ ದೊಡ್ಡ ಅನುಕೂಲ ಆಗಿದೆ. ಮತ್ತು ಇಲ್ಲಿ ಹೇಳ್ತಾ ಹೋದರೆ ಇದು ಮಾಡೋದಿಲ್ಲ. ಅವ್ರನ್ನ ಒಂದು ವಿಶ್ವಾಸದಲ್ಲಿ ತಗೊಳ್ಬೇಕು ನಾವು, ಮತದಾರರನ್ನ, ಪ್ರಮುಖರನ್ನು. ಅವರು ಚುನಾವಣೆಗಳಲ್ಲಿ ಓಟು ಹೆಚ್ಚು ತೊಗೊಳ್ಳದೇ ಇರ್ಬೋದು, ಅವ್ರದ್ದೊಂದು ಸಂಖ್ಯೆ ಇದೆ, ಅದನ್ನೂ ಒಂದು ಗಮನಿಸ್ಬೇಕು. ಆ ವಿಚಾರಧಾರೆಯವರು ಇದ್ದಾರೆ. ಅಲ್ಲೂ ಕೆಲವರು ಯಾವ ಕಾರಣಕ್ಕೂ ಸರಿಯಾಗಲ್ಲ. ಎರಡು ಜನ ಒಬ್ಬರಿಬ್ಬರು ಎಂತೆಂಥವ್ರು ಹೇಳಿದ್ರು ನಮ್ಗೆ ಮೊನ್ನೆ ಒಂದು ಹಿನ್ನಡೆ ಆಯಿತು. ಮತ್ತು ಇನ್ನೊಂದು ಎರಡು ಓಟಲ್ಲಿ ಬಂದರೂ ಗೆಲ್ತಿದ್ವಿ. ಅಲ್ಲಿ 2-3 ಓಟ್ ಬರಬೇಕಾಗಿತ್ತು, ಆ ಕಡೆ ಇದ್ದವು ಅವರು JDS ಮೆಂಟಾಲಿಟಿಯವರೇ ಅವರು. ಆದರೂ ಅವರು ಕಾಂಗ್ರೆಸ್ಸಿಗೆ ಓಟ್ ಹಾಕಿದ್ರು. ಅಂಥವ್ರು ತೀರಾ ತಲೆ ಕೆಡಿಸ್ಕೊಳ್ದೇನೆ ನಮ್ಮ ಜೊತೆಗೆ ಸಾಕು, ಮೊನ್ನೆ ಓಟ್ ಹಾಕಿದಂಥವ್ರನ್ನ ಜೊತೆಲಿ ಇಟ್ಕೊಂಡೇ ಹೋಗ್ಬೇಕು ಮುಂದಿನ ದಿನಗಳಲ್ಲಿ. ಅದ್ರ ಕಡೆ ಒಂಚೂರು ಗಮನ ಕೊಡೋಣ. ಎಲ್ಲರೂ ಪೇಟೆಯಲ್ಲೂ ಅಷ್ಟೇ, ಹಳ್ಳಿಯಲ್ಲೂ ಅಷ್ಟೇ. ಇನ್ನು ಚುನಾವಣೆ ಮುಗಿದಿದೆ ಅಂತ ಹೇಳಿದೆ, ಇನ್ನು ಚುನಾವಣೆ ಪ್ರಾರಂಭ ಆಗೋದು ಈಗ. ನಿಜ ಹೇಳಬೇಕಂದ್ರೆ ತಾಲೂಕು ಪಂಚಾಯತಿ, ಜಿಲ್ಲಾ ಪಂಚಾಯತಿ ಎಲೆಕ್ಷನ್ ಬರುತ್ತೆ. 6 ಜಿಲ್ಲಾ ಪಂಚಾಯತಿ ಇದೆ ನಮಗೆ ಈ ಸರಿ. ಮುಂಚೆ 4 ಇತ್ತು, ಈಗ 6 ಆಗಿದೆ. ಹೊಸನಗರದಲ್ಲಿ 3 ಇತ್ತು, 5 ಆಗಿದೆ. ಅದಕ್ಕೆಲ್ಲ ಒಂದು ಸೀಟ್ಗಳು ಹಾಕಬೇಕು. ಇಲ್ಲೇನಪ್ಪ ಪೇಟೆಯವ್ರು ನಮಗೇನು ಕೆಲಸ ಅಂತ ನೀವು ಯೋಚನೆ ಮಾಡಬಾರ್ದು. ಪೇಟೆಯವರೇ ಎಲೆಕ್ಷನ್ ಮಾಡೋಕ್ಕೆ ಸಾಧ್ಯ ಇದೆ. ನೀವು ಹಂಗೆಲ್ಲ 2-2 ಜನ, 3-3 ಜನ ಒಂದೊಂದು ವಾರ್ಡಿಗೆ ಹಾಕಿದಾಗ ನೀವು ಮಾಡಿ ಅಭಿವೃದ್ಧಿಯೇ ಆಗಿಲ್ಲ BJP ಕಾಲದಾಗೆ, ಹಾಲಪ್ಪನಿಂದ, ಎಂಥದ್ದು ರಾಘವೇಂದ್ರನಿಂದ, ಯಡಿಯೂರಪ್ಪನಿಂದ ಅಂತ ಹೇಳಿದ್ದಾರೆ. ನಾನು ಅವರಿಗೆ ಹೇಳೋಕ್ಕೆ ಇಷ್ಟಪಡ್ತೇನೆ, ನಿಮಗೂ ಹೇಳೋಕ್ಕೆ ಇಷ್ಟಪಡ್ತೇನೆ. ನಿಮಗೂ ಯಾರಿಗಾದ್ರು ಅನುಮಾನ ಇದ್ದರೆ ನೀವು ಮತ್ತು ಅವರು ಬರಲಿ, ಆಸಕ್ತಿ ಇರೋರು. ನನಗೊಂದು ಒಂದು ತಿಂಗಳು ಬೇಕಾಗತ್ತೆ ಅವರಿಗೆ. ನಾನು ಜನ ಕಳಿಸ್ಕೊಡ್ತೇನೆ. ನಾವು ಎಲ್ಲೆಲ್ಲಿ ಕೆಲಸ ಮಾಡಿದ್ದೇವೆ, ಎಲ್ಲೆಲ್ಲಿ ಸೇತುವೆ ಕಟ್ಟಿದ್ದೇವೆ, ರಸ್ತೆ ಮಾಡಿದ್ದೇವೆ, ಕಾಂಕ್ರೀಟ್ ರಸ್ತೆ ಮಾಡಿದ್ದೇವೆ, ಟಾರ್ ರಸ್ತೆ ಮಾಡಿದ್ದೇವೆ, ಯಾವ್ಯಾವ ಸಮುದಾಯ ಭವನಗಳಿಗೆ ಹಣ ಕೊಡಿಸಿದ್ದೇವೆ ಸರ್ಕಾರದಿಂದ ಅನ್ನೋದನ್ನು ಅವ್ರು ಯಾರನ್ನಾರು ಜನ ಕಳಿಸ್ಲಿ, ಸ್ವತಃ ಅವರೇ ಬಂದು ನೋಡಲಿ. ಮತ್ತು ಆ ರಸ್ತೆಗಳು ಒಂದು 2-3 ರಸ್ತೆಗಳು ಬಿಟ್ಟರೆ ನಾವು ಮಾಡಿದಂಥ 1,000 ರಸ್ತೆಗಳಲ್ಲಿ, 1,000 ರಸ್ತೆ ಅಂದರೆ ಒಂದು ಅದು 500 ಮೀಟ್ರು ಇದೆ, 1,000 ಮೀಟ್ರು ಇದೆ, ಅದು 1 ಕಿಲೋಮೀಟ್ರ್ ಇದೆ, ಅರ್ಧ ಕಿಲೋಮೀಟ್ರ್ ಇದೆ, 5 ಕಿಲೋಮೀಟ್ರ್ ಮಾಡಿದ್ದು ಇದೆ, 20 ಕಿಲೋಮೀಟ್ರ್ ಮಾಡಿದ್ದೇವೆ. ಎಲ್ಲರೂ ಅವನ್ನೆಲ್ಲ ನೋಡೋದಕ್ಕೆ ಅವ್ರು ಯಾರನ್ನಾರು ಜನ ಕಳಿಸಿದ್ರು ಅಡ್ಡಿಲ್ಲ, ಅವರೇ ಬಂದರೂ ಅಡ್ಡಿಲ್ಲ, ತೋರಿಸೋದಕ್ಕೆ ನಾವು ತಯಾರಿದ್ದೀವಿ. ಅವ್ರು ಮಾಡಿದ್ದನ್ನು ತೋರಿಸಲಿ, ಅದಕ್ಕೂ ಬೇಕಾದ್ರೆ ನಾವು ಬರ್ತೇವೆ, ಏನೇನು ಮಾಡಿದ್ದಾರೆ ಅಂತ, ಎಲ್ಲಿ ಮಾಡಿದ್ದಾರೆ ಅಂತ. ಹಾಗಾಗಿ ಜೆ.ಎಚ್. ಪಟೇಲ್ ಹೇಳಿದರು, ನೋಡೋಕ್ಕೆ ಬರೀ ಕಣ್ಣಿದ್ರೆ ಸಾಲದು, ಮನಸ್ಸು ಇರಬೇಕು ಅಂತ. ಕಣ್ಣಲ್ಲಿ ನೋಡೋದು ಅಷ್ಟೇ ಅಲ್ಲ, ಮನಸ್ಸಿಂದ ನೋಡಬೇಕು ಅಂತ. ಇದು ಇಲ್ಲ, ಇಲ್ಲೇ ಕಾಣ್ತದೆ. ಸೊರಬ ರೋಡಲ್ಲಿ 2 ಕಿಲೋಮೀಟ್ರ್ 3 ಕಿಲೋಮೀಟ್ರ್ ಡಬಲ್ ರೋಡ್ ಮಾಡಿದ್ದೇವೆ. ಬೈಪಾಸು ನಾವೇ ಮಾಡಿ ಸ್ಯಾಂಕ್ಷನ್ ಮಾಡಿ ನಾವೇ ಎಲ್ಲವನ್ನೂ ಮಾಡಿದ್ದೇವೆ. ಕೆಲಸ ಮಾತ್ರ ಎಕ್ಸಿಕ್ಯೂಷನ್ ಆಗಿದ್ದು ಆವಾಗ. ಯಾವುದು ಮಾಡಿದ್ದಾರೆ, ಇಡೀ ರಾಜ್ಯದಲ್ಲೇ ದುಡ್ಡು ಬಂದಿಲ್ಲ, ಇವ್ರಿಗೆ ಹೇಗೆ ಬಂತು, ಇವ್ರು ಎಲ್ಲಿಂದ ತಂದರು, ಯಾವುದು ಇಡೀ ರಾಜ್ಯದಲ್ಲಿ ಆಗಿಲ್ಲ. ಅದು ಒಪ್ಕೊಂಡಿದ್ದಾರೆ, CMA ಒಪ್ಕೊಂಡಿದ್ದಾರೆ. ನಾವ್ಯಾವುದು ಇನ್ನೂ ಶುರು ಮಾಡಿಲ್ಲ, ನಾವು ಗ್ಯಾರಂಟಿ ಕೊಡೋದಕ್ಕೆ ಹೀಗಾಯಿತು ಅಂಥೇಳಿ ಹೀಗೆ ಹೇಳಿದ್ದಾರೆ. ಅವರು ಮನಸ್ಸಿದ್ದರೆ ಅವರು ಸುಳ್ಳು ಸುಳ್ಳೆ ಉಡಾಫೆ ಮಾಡಿದ್ರೆ ಜನ ಇನ್ನೂ ಸ್ವಲ್ಪ ದಿನ ಆಗಲಿ ನೋಡೋಣ. ನಾನು ಅದಕ್ಕೆ ಸುಮ್ಮನಿದ್ದೀನಿ, ನಿಮಗೂ ಏನೋ ಹೆಚ್ಚು ಕೆಲಸ ಕೊಡೋಕ್ಕೆ ಹೋಗಿಲ್ಲ. ಚುನಾವಣೆಯಲ್ಲಿ ಕೂಡ ಉತ್ತರ ಕೊಟ್ಟಿದ್ದಾರೆ ಜನ, ಅವ್ರ ಸ್ಥಾನಮಾನ ಎಲ್ಲಿದೆ ಅಂತ. ಹಾಲಪ್ಪ ಕೊಟ್ಟು ಬಂದಿಲ್ಲ, ರಾಘವೇಂದ್ರಿಗೆ ಬಂದಿಲ್ಲ, ಮೋದಿಗೆ ಬಂದಿದೆ ಅಂತ ಒಪ್ಕೊಂಡಿದ್ದಾರಲ್ಲ. ನಮಗೆ ಬಂದಿಲ್ಲ, ನಮಗೆ ಓಟ್ ಬರುತ್ತೆ ಅಂತ ನಾವು ಒಪ್ಕೊಂಡವ್ರಲ್ಲ. BJPಗೆ ಬರ್ತದೆ, ಮೋದಿಯವರಿಗೆ ಬರ್ತದೆ, ನಡ್ಡಾ ಅವರು ಓಟ್ ಕೊಡಿಸ್ತಾರೆ. ಈ ಪಕ್ಷ ಆ ಹಿನ್ನೆಲೆಯಲ್ಲಿ ಕಟ್ಟಿದಂಥ ಪಕ್ಷ, ಮತದಾರರು ಪಕ್ಷಕ್ಕೆ ಓಟ್ ಕೊಡ್ತಾರೆ. ಯಡಿಯೂರಪ್ಪನ ಹೋರಾಟಕ್ಕೆ ಜನ ಓಟ್ ಕೊಡ್ತಾರಂತಲೇ ನಂಬಿದವ್ರು ನಾವು. ನನಗೆ ಓಟ್ ಬರುತ್ತೆ ಅಂತ ನಾನು ನಂಬಲಿಲ್ಲ, ರಾಘವೇಂದ್ರ ತನಿಗೆ ಬರ್ತದೆ ಅಂತ ಎಲ್ಲಿ ಹೇಳ್ಕೊಂಡಿಲ್ಲ. ಜನಪರವಾದ ಕೆಲಸವನ್ನು ಮಾಡಿದ್ದೀವಿ, ಅಭಿವೃದ್ಧಿಯನ್ನು ಮಾಡಿದ್ದೇವೆ, ಪಕ್ಷನೂ ಕೆಲಸ ಮಾಡಿದೆ, ಕಾರ್ಯಕರ್ತರು ಕೆಲಸ ಮಾಡಿದ್ದೀರಿ, ಅವರಿಂದ ಓಟ್ ಬಂದಿದೆ ಅಂತಲೇ ಹೇಳಿದ್ದು ನಾವು. ಇವರು ಮಾತ್ರ ಹೇಳೋದು ನಾನು ನಾನು ಅಂತ, ನಾವೆಲ್ಲೂ ನಾನು ಅಂತ ಹೇಳೋಕೆ ಹೋಗಲ್ಲ. ಈಗ ಆಸ್ಪತ್ರೆ ನಾವು ಕೊರೋನಾ ಹೇಗೆ ಎದುರಿಸಿದ್ವಿ, ಹೇಗೆ ಅದನ್ನು ಕೆಲಸ ಮಾಡಿದ್ವಿ ಹಗಲು ರಾತ್ರಿ ಅಂಥ ನಿಷೇಧದ ಸಂದರ್ಭದಲ್ಲೂ ಕೂಡ, ಅದು ನಮಗೆ ನಿಮಗೆ ಗೊತ್ತಿದೆ, ಅವ್ರಿಗೇನು ಗೊತ್ತಾಗಲ್ಲ ಬಿಡಿ. ಈಗ ಡೆಂಗ್ಯೂ ಜ್ವರ ಬಂದಿದೆ, ಅದು ಭಾಳ ದೊಡ್ಡ ಪರಿಣಾಮ ಬೀರ್ತಾ ಇದೆ. ಮುಖ್ಯಮಂತ್ರಿಯೇ ಸ್ವತಃ ತೊಗೊಂಡ್ರು, ಇವರು ಸೀರಿಯಸ್ ಆಗಿ ತೊಗೊಂಡಿಲ್ಲ. ಆಸ್ಪತ್ರೆಗಳ ಮೇಲ್ದರ್ಜೆಗೆ ಏರಿಸಬೇಕು, ಆಸ್ಪತ್ರೆ ವಾರ್ಡ್ಸ್ ಎಲ್ಲ ನಾವು 3 ಹಾಸ್ಪಿಟ್ಲನ್ನು ತೊಗೊಂಡಿದ್ವಿ ಆವಾಗಲೇ, ಮಾಡೋಣ ಅಗತ್ಯ ಬಿದ್ದರೆ ಅಂತ ರೆಡಿ ಮಾಡಿದ್ವಿ. ಹಾಸ್ಟೆಲ್ಗಳನ್ನ ರೆಡಿ ಮಾಡಿದ್ವಿ, ಹಾಸ್ಟೆಲ್ಗಳನ್ನ ಕ್ಲೀನ್ ಮಾಡಿಸಿದ್ವಿ. ಆ ಥರ ಒಂದು ತಯಾರಿ ಆಗಬೇಕು, ಅದೆಲ್ಲ ಆಡಳಿತದಲ್ಲಿ ನೋಡೋಣ. ನಾನು ನಿನ್ನೆ ಇವತ್ತಾರ ಹೇಳ್ತಾ ಇದ್ರು, ಹೊಸದು ಈ ನಾವು ಲಿಫ್ಟ್ ಇರಲಿಲ್ಲ ತಾಲೂಕು ಆಫೀಸಿಗೆ, ತಾಲೂಕು ಆಫೀಸ್ ಲಿಫ್ಟ್ ಈಗಲೇ ಹಾಳಾಗ್ಬಿಟ್ಟಿದೆ ಇವ್ರು ಹಾಕಿದ್ದು. ನಾವು ಆಸ್ಪತ್ರೆಯಲ್ಲಿ ಒಂದು ಹಾಕಿದ್ದೇವೆ, ಇನ್ನೂ ಕೆಲಸ ನಡೀತದೆ, ಒಂದಿನವೂ ಒಂದು ಸಣ್ಣ ರಿಪೇರಿನೂ ಬಂದಿಲ್ಲ. ಆಗ ಆಸ್ಪತ್ರೆಯಲ್ಲಿ ಲಿಫ್ಟ್ ಮಾಡಿದ್ದೀವಿ, ಹಾಕಿದ್ದೀವಿ, ಇನ್ನೂ ಆಗಿಲ್ಲ. ಇಲ್ಲಿ ನಿಂತೋಗಿದೆ ಈಗ, ಇವತ್ತು ಹೋಗಿ ಯಾರೋ ಲಿಫ್ಟ್ ಇಲ್ಲ. ಹೀಗೆ ಅದು ಮುಂದೆ ಹೇಳೋಣ. ಈಗ ನಮ್ಮ ಅಧ್ಯಕ್ಷರು ಹೇಳಿದ್ರು ಮನೆ ಮನೆ ಈ ಥರ ನೋಡೋಣ, BPL card ಯಾರಿಗೆ ಸಿಕ್ಕಿಲ್ಲ ಅವ್ರಿಗೆ ಕೊಡಬೇಕು ಅಂತ ನಾವು ಹೇಳ್ತಾ ಇದ್ದೀವಿ. ಇವರು ಇದ್ದವ್ರು ತೆಗಿಯಕ್ಕೆ ಹೊರಟಿದ್ದಾರೆ. ಹೀಗೆ ಮತ್ತು ಮೂಡ ಹಗರಣ, ಅಲ್ಲಿ ಮುಖ್ಯಮಂತ್ರಿಗಳೇ 14 ಸೈಟ್ ತೊಗೊಂಡಿದ್ದಾರೆ, 14 ಸೈಟ್ ತೊಗೊಂಡಿದ್ದಾರೆ. ಸಾಗರದಲ್ಲೂ ಇನ್ನೊಂದಿದೆ, ವಾದ ವಿವಾದ ಇಲ್ಲ. ನಾವು ಆ ರೈತರಿಗೆ ಸರಿಯಾದ ಪರಿಹಾರ ಕೊಡೋಣ ಅಂತೇಳಿ ಮಾಡಿದ್ವಿ. ಗಣಪತಿ ಕೆರೆ ಕೆಳಗಿನ ಜಮೀನು ನಮಗೊಂದಿಷ್ಟು ಅಪಪ್ರಚಾರ ನಮ್ಮಲ್ಲಿದ್ದವರು ಕೆಲವರು ಮಾಡಿದರು, ಅವರು ಮಾಡಿದರು. ಹಾಲಪ್ಪ ಅದಕ್ಕೆ ಲೇಔಟ್ ಮಾಡೋಕೆ ಕೊಟ್ಟಿದ್ದ, ಲೇಔಟ್ ಮಾಡದಿದ್ದಂಗೆ ತಡೆದಿದ್ದ ನಾನು ಮತ್ತು ನಮ್ಮ ಕೌನ್ಸಿಲ್. ಆಗ ಗಣಪತಿ ಕೆರೆ ಕೆಳಗಿರ್ತಕ್ಕಂಥ 29 ಎಕರೆ ಜಾಗಕ್ಕೆ ದುಡ್ಡನ್ನು ಸ್ಯಾಂಕ್ಷನ್ ಮಾಡಿ 5 ಕೋಟಿ ದುಡ್ಡನ್ನು ರಿಸರ್ವ್ ಮಾಡಿ ರೈತರಿಗೆ ಕೊಡೋದಕ್ಕೆ ಅದೊಂದು ಕಾಪಿ ಆರ್ಡರ್ ತೆಗೆಸ್ಬೇಕು. ತೆಗೆಸಿ ಅದನ್ನು ಹಾಗೇ ಇಟ್ಕೊಂಡು ದೊಡ್ಡ ಆಟದ ಮೈದಾನ, ಊರಿಗೆ ಬೇಕಾದ ಪಾರ್ಕು ಅದೆಲ್ಲವನ್ನು ಅಲ್ಲಿ ಮಾಡಬೇಕು. ಆ ರೈತರಿಗೆ ಆ ಕಾಲಕ್ಕೆ 50 ಲಕ್ಷ ಅಂತ ಹೇಳಿದ್ವಿ ಒಂದು ಎಕರೆಗೆ, ಈಗ ಕೋಟಿ ಆಗ್ತದೆ, 5 ವರ್ಷಕ್ಕೆ ಕೋಟಿ ಆಗ್ತದೆ ಕೊಡೋಣ ಅಂತ. ಆದರೆ 289 ಸೈಟ್ಗಳಾಗಿ ಅದನ್ನು ಮಂಜೂರಾತಿ ಮಾಡಿಸಿದ್ದಾರೆ ಶಾಸಕರು. ಪ್ರತಿ ಒಂದು ಅಡಿಗೆ 50 ರೂಪಾಯಿ ಫಿಕ್ಸ್ ಮಾಡ್ಕೊಂಡು ಕೊಡಬೇಕು ಅಂತ ಅಲ್ಟಿಮೇಟ್ ಆಗಿದೆ. ನನಗೆ 200 ರೂಪಾಯಿ ಕೊಡಬೇಕು ಅಂತ ಅವ್ರು ಶುರು ಮಾಡಿದರು. ನಾವು ಇದೇ ಇಲ್ಲೇ ಪೈ ಇದ್ದಾರೆ ಯಾರು ನಮ್ಮ ನಾಗರಾಜ್ ಪೈಗಳ ಅಧ್ಯಕ್ಷರು ಮಾಡಿದ್ವಿ. 1 ರೂಪಾಯಿ ಯಾರಾದರೂ ತೊಗೊಂಡಿದ್ವಿ ಹೇಳಿ ನೋಡೋಣ, ಫಿಕ್ಸ್ ಮಾಡಿದ್ವಿ ಹೇಳಿ, ಯಾವುದನ್ನು ಮಾಡಲಿಲ್ಲ. ಈಗ ಪ್ರತಿ ಅಡಿ ಯಾರೇ ಮಾಡಿಸಿದ್ರು 50 ರೂಪಾಯಿ ಒಂದು ಅಡಿ ಕೊಡಬೇಕು. 29 ಎಕರೆಗೆ ಎಷ್ಟಾಯ್ತು? ಇದನ್ನು ಯಾರು ಮಾತಾಡ್ತಾ ಇಲ್ಲ. ಇನ್ಮೇಲೆ ಮಾತಾಡಬೇಕು ನಾವು, ರಚನಾತ್ಮಕ ಕಾರ್ಯಕ್ರಮಗಳಲ್ಲಿ ಅದನ್ನು ಮಾತಾಡಬೇಕು.
ನಮ್ಮಲ್ಲಿ ಯಾರು ರಿಯಲ್ ಎಸ್ಟೇಟು ಭಾರಿ ಕಮ್ಮಿ, ಗೊತ್ತಿರೋರು ಏನಿದೆ ಅಂತ ಹೇಳಿ ಹೇಳಬೇಕು. ನಮ್ಗೆ ಯಾಕೆ ಬೇಕು ಹೇಳಲ್ಲ, ಬಿಸ್ನೆಸ್ ಸೀಕ್ರೆಟ್ ಅಂತ ಹೇಳಿ ಹೇಳಲ್ಲ. ಅದನ್ನು ನಡೀತಾ ಇದೆ. ಈಗ ಅದು ಸೈಟಾಗಿ ಅಪ್ರೂವಲ್ ಆಗಿದೆ. ನಾನೇ ಪತ್ರ ಬರೆದಿದ್ದೇನೆ ಮತ್ತು ನಿಮ್ಗೆ ರೈತರಿಗೆ ಬೇಕಲ್ಲ, ರೈತರಿಗೆ ಸಹಾಯ ಮಾಡೋಣ. ಅದನ್ನು ಈ ಸರ್ಕಾರ ಬಂದ ಮೇಲೆ ಮಾಡಿದ್ದಾರೆ. ಕಾಗೋಡು ತಿಮ್ಮಪ್ಪನವರು ಅದನ್ನು ಸೈಟ್ ಮಾಡಿ ಅಂತ ಲೆಟ್ರ್ ಬರೆದಿದ್ದರು. ಆಮೇಲೆ ಹೋಗಿ ಅವ್ರಿಗೆ ಕನ್ವಿನ್ಸ್ ಮಾಡಿದ್ಮೇಲೆ ಬಿಲ್ಲ ಎಲ್ಲ ಮಾಡಬೇಡಿ, ಸಾರ್ವಜನಿಕ ಉದ್ದೇಶಕ್ಕೆ ಅದನ್ನು ಇಡೀ ಮೀಸಲಿಡಿ ಮತ್ತು ರೈತರಿಗೆ ಸೂಕ್ತ ಪರಿಹಾರ ಕೊಡಬೇಕು ಅಂತ ಆದೇಶ ಮಾಡಿದ್ವಿ ನಾವು. ಈಗ ಅದು ಸೈಟಾಗಿ ಕನ್ವರ್ಟ್ ಆಗಿದೆ. ಇವರು ಬಂದ ಮೇಲೆ ಮಾಡಿದ್ದಾರೆ. ನಾನು ಪತ್ರ ಬರೆದಿದ್ದೇನೆ ಮತ್ತು ತಡೆ ಹಿಡಿದಿದ್ದೀನಿ. ಇವೆಲ್ಲ ಹೇಳಬೇಕಲ್ಲ. ಮತ್ತು PWD ಇಲಾಖೆಯಿಂದ ಇಲ್ಲಿ ಸೈಟ್ ಮಾಡಲಿಕ್ಕೆ ಯೋಗ್ಯ ಇಲ್ಲ ಮತ್ತು ಹೊಳೆ ಬರ್ತದೆ, ಬ್ಯಾಕ್ವಾಟರ್ ಬರ್ತದೆ ಮಳೆಗಾಲಕ್ಕೆ. DC ಸ್ವತಃ ಬಂದು ನೋಡಿದ್ರು ಆಗಿನ DC, ಇದು ಇಲ್ಲಿ ಸೈಟ್ ಮಾಡೋಕ್ಕೆ ಬರಲ್ಲ ಇದು ಅಂತ. ಮತ್ತು ಭೂಮಿ ಅದು ಶಿಥಿಲ ಆಗಿದೆ ಮತ್ತು ಮೂರು ಕಡೆಯಿಂದ ಸುತ್ತ ನೀರಿದೆ, ಯಾವತ್ತೂ ವಾಸಯೋಗ್ಯ ಅಲ್ಲ ಅಂಥೇಳಿ ಇಲಾಖೆಯವರು ಕೊಟ್ಟಿದ್ದಾರೆ. ಅದನ್ನೆಲ್ಲ ಓವರ್ಲುಕ್ ಮಾಡಿ ಒಂದು ಅಡಿ ಒಂದಡಿಗೆ 50 ರೂಪಾಯಿ ಅಂದರೆ ಎಷ್ಟಾಯಿತು? 40,000 ಇಂಟು 29 ಎಕರೆ ಅಷ್ಟು ದುಡ್ಡು ಇಂಟು 50 ಎಷ್ಟು ಕೋಟಿ ದುಡ್ಡಾಗುತ್ತೆ. ಈ ಥರ ಎಲ್ಲ ಮಾಡ್ಕೊಂಡು ಮಾಡ್ತಾಯಿದ್ದಾರೆ. ನೋಡೋಣ, ಒಂದೊಂದೇ ಬರಲಿ, ಹೊರಗೆ ಬರಲಿ. ಅದನ್ನು ಏನು ಮಾಡಿದ್ರು, ಹಾಲಪ್ಪ ಸೈಟ್ ಮಾಡೋಕ್ಕೆ ಹೊರಟಿದ್ದಾನೆ ಅಂತ ಹುಂಚು. ನಾ ಮಾಡಬೇಡಿ ಅಂತ ಹೊರಟವ. ಇವ್ರ ಹತ್ರ ಹೇಳಿದ್ದೆ, ಅಧ್ಯಕ್ಷರಿದ್ದರು, ಅವನ್ನೆಲ್ಲ ಜನಾಂಗದವ್ರು ಕರೆಸಿ ಅವ್ರಿಗೆ ಒಳ್ಳೆ ಪರಿಹಾರ ಕೊಡೋಣ ಅಂತ ಹೋಗಿ ಎಲ್ಲ ಮಾಡಿದ್ವಿ. ಆದರೆ ಇದು ಉಲ್ಟಾ ಮಾಡಿದ್ದಾರೆ. ಇಲ್ಲಿ ಅದು ಅವಕ್ಕೆಲ್ಲ ಇನ್ಮೇಲೆ ಇನ್ನೂ 2-3 ತಿಂಗಳು ಆಗಲಿ, ಇವ್ರದ್ದೆಲ್ಲ ಏನು ಮಾಡ್ತಾರೆ ನೋಡಿಕೊಂಡು ಆ ಒಂದು ಆಪಾದನೆ ಪಟ್ಟಿ ಇತ್ತು, ಅದಕ್ಕೆಲ್ಲ ನಾನೇ ಉತ್ತರ ಬರಿತೇನೆ, ನಿಮಗೂ ಹಾಕ್ತೇವೆ. ಆದರೆ ನೀವು ಮಾತಾಡೋಕ್ಕೆ ಶುರು ಮಾಡಬೇಕು. ಈಗ ಕೆಲವೇ ಜನ ಇದ್ದೀರಿ, ಆದರೆ ಜವಾಬ್ದಾರಿ ಇರೋರು ಇದ್ದೀವಿ ನಾವು. ಮಾತಾಡೋಕ್ಕೆ ಪ್ರಾರಂಭ ಮಾಡೋಣ. ಈಗ ಭೀಮನಕೋಣೆ ರೋಡ್, ಹೊಸನಗರ ರೋಡ್ ಆಗ್ತಾಯಿದೆ. ಅದು ಹಿಂದಿನ ನಮ್ಮ ಸರ್ಕಾರದಾಗೆ ಮಾಡಿದ್ದು, ಟೆಂಡರ್ ಆಗಿದ್ದು, ಏಜೆನ್ಸಿ ಫಿಕ್ಸ್ ಆಗಿದ್ದು, ಕೆಳದಿ ರೋಡು ಆವಾಗ ಆಗಿದ್ದು, ಎಲ್ಲ ಒಟ್ಟಿಗೆ ಆಗಿದ್ದು. ಸರ್ಕಾರದ ವ್ಯವಸ್ಥೆಯಲ್ಲಿ ಒಂದಿಷ್ಟು ಕೆಲಸ ಅದರದ್ದೇ ಆದ ರೀತಿಯಲ್ಲಿ ನಡೀತಾವೆ. ಇವ್ರು ಯಾವ ಸ್ಯಾಂಕ್ಷನ್ ಮಾಡಿಲ್ಲ, ಯಾವ ದುಡ್ಡು ತಂದಿಲ್ಲ. ಇಷ್ಟನ್ನು ಹೇಳಿ ಒಂದಿಷ್ಟು ರಚನಾತ್ಮಕ ಮಾಡೇ ಮಾಡ್ತಾರೆ.
ಲೆಟರ್ ಕೊಡಿ, ಅದು ಕೊಡಬೇಡಿ, ಅದು ಇದು ಮಾಡಬಾರ್ದು.
ಏನಂತ ಕೊಡಬೇಡಿ ಅಂತ. ಸಾಧ್ಯವಾದರೆ ನಾವೇ ಎಲ್ಲರೂ ಸೇರಿ ಸಾರ್ವಜನಿಕರಿಂದ ಹಣ ಎತ್ತು ಮಾಡೋಕ್ಕೂ ಅವಕಾಶಗಳಿದೆ. ಅದೇನು ದೊಡ್ಡ ವಿಷಯ ಅಲ್ಲ, ಒಂದು 30 ಲಕ್ಷ ಎಲ್ಲ ಒಟ್ಟು ಮಾಡೋದು ಈ ದೊಡ್ಡ ಊರಿನಲ್ಲಿ. ಹಾಗೆ ಒಂದು ರಚನಾತ್ಮಕ ಯೋಚನೆಗಳು ಶುರುವಾಗಲಿ ಅಂತ ಹೇಳಿದ್ದು ನಾನು. ಆವಾಗ ಏನಾದರೂ ಮಾಡಲಿಕ್ಕಾಗ್ತದೆ. ಈ ಊರಿನ ದುಡ್ಡು ಕೊಡೋರಿದ್ದಾರೆ ಮತ್ತು ಯಾರ ಹತ್ರ ನಾವು ದುಡ್ಡು ಈ ಕೈ ಇಸ್ಕೊಂಡಿಲ್ಲ, ಯಾವುದೇ ಲಂಚಕ್ಕಾಗಲಿ. ನಿಮಗೂ ಅನಿಸ್ತದೆ ಕೆರೆ ಹಬ್ಬ ಮಾಡಲಿ ಮತ್ತೊಂದು ಮಾಡಲಿ, ಯಾರ ಹತ್ರ ದುಡ್ಡು ಇಸ್ಕೊಂಡಿಲ್ಲ ನಾವು, ಯಾರ ಹತ್ರ ಕೈ ಚಾಚಿಲ್ಲ. ಅಂತ ಕಾಲ ಬಂದರೆ ಜನ ಸಹಾಯ ಮಾಡ್ತಾರೆ. ಹಾಗೆ ಒಂದಿಷ್ಟು ಅದರತ್ತೂ ಗಮನ ಕೊಡೋಣ ಅಂತ ವಿನಂತಿ ಮಾಡಿಕೊಂಡು, ಮತ್ತು ಎಲ್ಲದಕ್ಕೂ ಲೋಕಸಭಾ ಸದಸ್ಯರು ಆವಾಗ ಅಧಿಕಾರ ಇತ್ತು, ಅಪ್ಪ ಅಧಿಕಾರದಾಗಿದ್ದರು, ನಮ್ಮದು ಅದು ಹೊಂದಾಣಿಕೆ ಇತ್ತು, ಒಂದಿಷ್ಟು ಕೆಲಸಗಳು ಆಗ್ತಿದ್ವು. ಈಗ ಎಲ್ಲವನ್ನೂ ನಿನ್ನೆ ಹೋಗಿದ್ವಿ, ನಾನು ಜೊತೆಗಿದ್ದೆ, ಇವರು ಇದ್ದರು ಅಧ್ಯಕ್ಷರು. ಎಲ್ಲರೂ ತನ್ನ ರಸ್ತೆನೂ ಮಾಡಬೇಕು ಅಂತಾರೆ, ಸಮುದಾಯ ಭವನ ಅಂತಾರೆ, ಶಾಲೆನೂ ಅಂತಾರೆ. ಆದರೆ ಅಷ್ಟು ಕೆಲಸ ಮಾಡಲಿಕ್ಕೆ ಸಾಧ್ಯ ಇಲ್ಲ. ಯಾಕೆಂದರೆ ಸರ್ಕಾರ ನಮ್ಮದಿಲ್ಲ ಅಥವಾ ನಮ್ಮದು ಇದು ಹೊಂದಾಣಿಕೆ ಇಲ್ಲ. ಹಾಗಾಗಿ ಸ್ವಲ್ಪ ನಾವು ಆ ಥರ ಯೋಚನೆ ಮಾಡಿ ಎಚ್ಚೆತ್ತಿಂದ ಹೋಗ್ಬೇಕು.
ಎಲ್ಲ ಒಂದು ಹೇಳಿದ್ರೆ ನಮಗೊಂದು ಆಗಲೇ ಮೇಡಮ್ ಇದು ಇಂಥದ್ದು ಅಂತ ಹೊಳೆ ದಾಟಬೇಕಾಗಿತ್ತಂತೆ. ಆಮೆ ಅದು ಹೆಂಗೂ ದಾಟ್ತಿತ್ತು, ಆಮೆಗಳೆಲ್ಲ ಆಚೆಗೆ ಹೋಗ್ತಿದ್ವು ಈಸಿ. ಒಂದು ಚೇಳಿತ್ತಂತೆ, ನನ್ನ ಒಂಚೂರು ಆಚೆ ದಾಟಿಸ್ಬಿಡಪ್ಪ ಇದು ನಾನು ಹೊಳೆ ಒಳಗೆ ತೇಲೋಗ್ಬಿಡ್ತೀನಿ ಅಂತ ಕೇಳ್ತಾನೆ. ಆವಾಗ ಬೇರೆ ಎಲ್ಲ ಹೇಳ್ದು ಅಂತ, ಆಮೇಲೆ ಬೇಡ ಅದು ಸುದ್ದಿ ಹೋಗಬೇಡ, ಉಪಕಾರ ಮಾಡಿದವರಿಗೆ ಕುಟುಕ್ತದದು, ಕೊನೆಗೆ ಅದ್ರ ಗುಣ ಒಂದು ಅಲ್ಲೂ ಹಾಗೆ ಕ್ಲಬ್ಕಂತ ಕುಟಿಗೆ ಹೋಗ್ಬಿಡ್ತತೆ ನೋಡು, ಕಳ್ಕೊಳ್ತಿ ಜೀವನ, ಹೋಗಬೇಡ, ಸಹವಾಸ ಮಾಡಬೇಡ, ನೀನು ಬಾ ನಮ್ಮ ಜೊತೆ ಹೋಗಿ, ನಾವು ಆಚೆ ದಾಟಿ ಹೋಗೋಣ. ಏ ಇಲ್ಲ ಇಲ್ಲ, ನಾನು ಹಂಗೆ ಮಾಡಿದ್ರೆ ಆಗ್ತದ್ಯಾ, ನಾವು ಸಹಾಯ ಮಾಡಬೇಕು ಅಂಥೇಳಿ ಬೆನ್ನ ಮೇಲೆ ಕೂರ್ಸ್ಕಂತಂತೆ. ಇನ್ನೇನು ಹೊಳೆ ದಾಟಿ ಕಾಲು ಆಚೆ ಇಡಬೇಕು, ಟಕ್ಕಂತ ಕುಡುಕ್ತಂತೆ ಈ ಚೇಳು. ಅದು ಹೇಳ್ತಂತೆ ದಾಟ್ಬೇಕಾದ್ರೆ, ಇಲ್ಲಪ್ಪ ನೀನು ಹೆಂಗೆ ನಿನ್ನ ನಂಬೋದು ಹೆಂಗೆ, ನಿನ್ನ ಗುಣನೇ ಅಂಥದ್ದು ಅಂತ. ಇಲ್ಲ ಇಲ್ಲ ಇಲ್ಲ, ಉಪಕಾರ ಮಾಡಿದವ್ರಿಗೆ ಎಲ್ಲರೂ ನಾನು ಮರಿತೇನೆ, ನಿನಗಂದ್ರೆ ಹಂಗೆ ಮಾಡ್ತೇನೆ, ಇಲ್ಲ ಇಲ್ಲ ಅಂತಂತ ಚೇಳು. ಆಮೇಲೆ ಹಚ್ಕೊಂಡು ಆಚೆ ದಾಟಿಸ್ತಂತೆ. ದಾಟಿ ನೀನು ದಾಟಿ ಆಚೆಗೆ ಇಟ್ಟದ್ದೇ ಸಹಿ, ಟಕ್ಕಂತ ಕುಡುಕ್ತು. ಇದು ದಾಟ್ತಲ್ಲ, ಕುಟುಕ್ ದಾಟ್ತು, ಇದು ಸತ್ತೋಯ್ತು, ಯಾರ ಮಾತು ಕೇಳಲಿಲ್ಲ. ಇದು ಆಮೆ ಹಾಗೆ ಚೇಳು ಅದು ಕುಟುಕ್ತದೆ. ಅದೇ ಈಗ ನಮ್ಮ ಇವ್ರು ಬಂದ್ಯಾರಲ್ಲ ಸಕ್ಕರೆಯವರು, ಇನ್ನೂ ಅನೇಕ ಜನರು ದಿನಾ ನಮ್ಗೆ ಮಾತಾಡ್ತಾರೆ. ನಾನು ಸ್ಥಿತಪ್ರಜ್ಞನಾಗ್ಬಿಟ್ಟಿದ್ದೇನೆ, ಯಾಕಂದ್ರೆ ನಮಗೆಲ್ಲ ಗೊತ್ತಿದ್ದಿದ್ದೇ ಇದು, ನಾವೆಲ್ಲ ಕುಟುಕಿಸ್ಕೊಂಡವ್ರೆ ಬೇರೆ ಬೇರೆ ಹಂತದಲ್ಲಿ. ಹಾಗೆ ಈ ಆಮೆ ಮತ್ತು ಚೇಳಿನ ಕಥೆ ಇದು. ಹಾಗೆ ಹೊಳೆ ದಾಟಿಸಿದಂಥ ಚೇಳಿಗೆ ಕುಟುಕ್ಬಿಡ್ತದೆ. ಮರೆತು ಬಿಟ್ಟಿದ್ದಾರೆ. ಕಾಗೋಡು ತಿಮ್ಮಪ್ಪನವ್ರನ್ನು ಈಗ ಭಾರೀ ಇದು ಮಾಡ್ತಿದ್ರು, ಏನು ಕಂಸ ಧ್ವಂಸ ಅಂದವರೆಲ್ಲ ಅಂದವರು. ಆಮೇಲೆ ಇಲ್ಲ ನಮ್ಮ ಮಾವ ಅಂತವ್ರು ಇಂಥವ್ರು ಅಂತ ಹೋದ್ರು ಅಲ್ವಾ. ಮೊನ್ನೆ ಗೆದ್ದ ಕೂಡಲೇ ಕಾಗೋಡು ತಿಮ್ಮಪ್ಪನ ಕಾಲೇಜಿಗೆ ಪತ್ರ ಬರೆದಿದ್ದಾರೆ, ಏನಂತ, ಇದನ್ನು ಸರ್ಕಾರಕ್ಕೆ ವಶಪಡಿಸಿಕೊಳ್ಳಿ ಈ ಜಾಗನ ಅಂತ. ಆ ಪತ್ರನ ಹಾಕ್ರಿ, ಇನ್ಮೇಲೆ ಒಂದೊಂದೇ ಒಂದೊಂದೇ ಬಿಡ್ತಾ ಬರ್ಬೇಕು ನಮ್ಮ ಪಕ್ಷದವರು. ನೀವು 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 ನಿಷ್ಠುರ ಆಗಬೇಡಿ, ನಮ್ಗೆ ಅದು ನಮ್ಮ ಫೋನಿಂದಲೇ ಬಿಡಿ, ನಾವು ಬಿಡ್ತೀವಿ. ಲೆಟ್ರ್ ಸರ್ಕಾರಕ್ಕೆ ಬರೆದ ಪತ್ರ, ಪಾಲಿಟೆಕ್ನಿಕ್ ಕಾಲೇಜಿಗೆ ಕೊಟ್ಟಿರುವ ಜಾಗವನ್ನು ವಾಪಸ್ ಪಡಿಬೇಕು ಅಂತ ಬರೆದಿದ್ದಾರೆ. ಇವ್ರು ಹೇಳಲ್ಲ, ಇವ್ರದ್ದು ಪ್ರಾಬ್ಲಮ್ ಅದು. ನಮ್ಮ ಪಕ್ಷದ ಲೀಡ್ರು ಹೌದು, ವಿದ್ಯಾವಂತರು ಹೌದು, ತಿಳುವಳಿಕೆ ಇರೋರು ಹೌದು, ಎಲ್ಲ ಹೌದು. ಇವರು ಮಾತಾಡಲ್ಲ. ಮಾತಾಡ್ದಿದ್ರೆ ನಾವು ಪಕ್ಷ ಹೆಂಗೆ ಕಟ್ಟೋದು, ಹೇಗೆ ಇದು ಮಾಡೋದು? ಮತ್ತು ಜನಕ್ಕೆ ಪರಸ್ಪರ ನಂಬಿಕೆನೂ ಬರೋ. ಮತ್ತೆ ಇವರು ಅಕ್ಕ ಭಾವ ನಾದಿನಿ ನಾದಿನವರು ಸ್ವತಃ ಎಷ್ಟು ಸಪೋರ್ಟ್ ಮಾಡಿದ್ರು ಎಲೆಕ್ಷನ್ಗೆ ಅಂತ ಗೊತ್ತಿದೆ. ಇದು ಕುಟುಕ ವ್ಯವಹಾರ ಅಂತ ಹೇಳಿದ್ದು ನಾನು. ಆಮೆ ದಾಟ ಹೊಳೆ ದಾಟವರಿಗಷ್ಟೇ, ದಾಟ ಕೂಡ ಅವ್ರು ಕುಟುಕಿ ಬಿಟ್ಬಿಡೋದು, ಆಮೆ ಸತ್ತು ರಾಜಕೀಯವಾಗಿ. ಈಗ ಕುಟುಕ ಬುದ್ಧಿ ಇದೆ ಅದು, ಅದು ನಾವೆಲ್ಲ ಅನುಭವಿಸ್ತವ್ರೆ. ಇಷ್ಟು ಹೇಳಿ.
ಗಣಪತಿ ಸಂಘದಲ್ಲಿ 22 ವರ್ಷ ಇದ್ದ ಕ್ಯಾಶಿಯರ್ ಅದು ನಾನೆಲ್ಲ ಮಾತಾಡಿದೆ. ಮತ್ತು ಬ್ಯಾಂಕಲ್ಲೂ 41 ವರ್ಷ ಸರ್ವಿಸ್ ಆಗಿದೆ. ಮತ್ತು BJP ನಮ್ಮ ಮಾವನ ಮಕ್ಕಳು ಶಿಕಾರಿಪುರದಲ್ಲಿ ಮುನ್ಸಿಪಲ್ ಕೌನ್ಸಿಲರ್ ಆಗಿದೆ, ಜಾಗೃತಿ ಮಾಲಿಂಗಪ್ಪ ಮೋಹನ ನಮ್ಮ ಸೋದರ ಮಾವನ ಮಕ್ಕಳವರು. ಬಟ್ ಈ ಪಕ್ಷಕ್ಕೆ ಬರಬೇಕಂತ ಮೊದಲಿಂದ ಒಂದು ಇತ್ತು, ಈ ದಿನ ಕಾಲ ಕೂಡ ಬಂದಿದೆ.
ಆಮೇಲೆ ಇಷ್ಟು ದೊಡ್ಡ ಫಂಕ್ಷನ್ ಆಯ್ತು ನನಗೆ ಐಡಿಯಾ ಇರಲಿಲ್ಲ.
ನಮ್ಮ ಈ ವಿನೋಬ ನಗರದಲ್ಲಿ ಸಾಗರದಲ್ಲಿ ಒಂದು ಛಾಪು ಮೂಡಿಸಿದ್ದು ಅಂತಂದರೆ ಒಂದು 30 ವರ್ಷದ ಹಿಂದಿನ ಒಂದು ಇತಿಹಾಸ ಇದೆ. ಆ ಇತಿಹಾಸದಿಂದ ಶುರುವಾಗತ್ತೆ. ಅವತ್ತು ಅಲ್ಲಿಂದ ಹೇಗೆ ಅಂತಂದರೆ, ಭಾರತಿ ಶೆಟ್ಟಿಯವರು ಮೊದಲನೇಗೆ ಸಾಗರದಲ್ಲಿ ಸ್ಪರ್ಧೆ ಮಾಡ್ತಾರೆ ವಿನೋಬ ನಗರದಿಂದ. ಅದು ಒಂದು ಯಾವತ್ತೂ ಹೇಳೋಂಥ ಒಂದು ಚುನಾವಣೆ. ಯಾಕೆ ಅಂತಂದರೆ ಅವತ್ತು BJP ಪಕ್ಷ ಅಂದರೆ ಎಲ್ಲರೂ ಮೂಗು ಮುರಿಯುವಂಥ ಕಾಲನೇ. ಯಾಕೆ BJPಗೆ ಹೋಗ್ತೀವಿ, ಅದಕ್ಕೆ ಬೆಂಬಲಿಸ್ತೀವಿ ಅಂತಂದರೆ ಎಲ್ಲರೂ ನಮ್ಮನ್ನು, ಇವತ್ತು ನಾವು ಒಬ್ಬ ಸದಸ್ಯ ಅಲ್ಲಿ ಕೌನ್ಸಿಲಾಗಿ ನಿಲ್ಲಿಸ್ತೀವಿ ಅಂತಂದರೆ ಮಾರನೇ ಬೆಳಗ್ಗೆ ಹೋದರೆ ಅವ್ರು ಬೇಡ ಅಂತಿದ್ರು ಅಂಥ ಕಾಲ. ಆದರೆ ಈಗ ಒಂದು ವಾರ್ಡಿಂದ 5 ಜನ 6 ಜನ ಬಂದು ನಾವೇ ಸ್ಪರ್ಧೆ ಮಾಡ್ತೀವಿ ಅಂತ ಹೇಳ್ತಾರೆ ಅಂಥ ಕಾಲ. ಈಗ ಇದು ನೋಡಿ ನಮಗೆ ಖುಷಿ ಆಗ್ತದೆ. ಯಾಕೆ ಅಂತಂದರೆ ಅದನ್ನು ನೋಡಿದ್ವಿ ಹಿಂದಿನ ದಿನ. ಭಾರತಿ ಶೆಟ್ಟಿಯವರು ವಿನೋಬ ನಗರದಲ್ಲಿ ನಿಂತು 358 ಮತಗಳನ್ನು ತಗೊಂಡು ಕೇವಲ ಕಾಂಗ್ರೆಸ್ 52 ಮತಗಳಿಗೆ ಕುಸಿತಿತ್ತು. ಅವತ್ತು ಸಾಗರದ ಪುರಸಭೆಯಲ್ಲಿ ಇತಿಹಾಸ ಅವತ್ತು. ಯಾಕೆಂದರೆ ಅವತ್ತು ಗೆಲ್ಲೋದೇ ಕಷ್ಟ, 4 ಸೀಟನ್ನು ಗೆದ್ದಿದ್ವಿ ಅವಾಗ ಪುರಸಭೆಯಲ್ಲಿ. ಅದರಲ್ಲಿ ಭಾರತಿ ಶೆಟ್ಟಿಯವರು ಒಬ್ಬರು. ಮತ್ತು ವಿನೋಬ ನಗರದಲ್ಲಿ, ವಿನೋಬ ನಗರದ ವ್ಯಾಪ್ತಿಯಲ್ಲಿ BJP ಅವತ್ತಿಂದ ಇವತ್ತವರೆಗೂ ಅನೇಕ BJPಯ ಪ್ರಮುಖರನ್ನು ಬೆಳೆಸಿದೆ. ಅದಕ್ಕೆ ಮೇಘರಾಜು ಹೌದು. ಯಾಕೆಂದರೆ ಮೊದಲ ಚುನಾವಣೆ ವಿನೋಬ ನಗರದ ಅರ್ಧ ಭಾಗ, ತದನಂತರದಲ್ಲಿ ಗಣೇಶ್ ಪ್ರಸಾದ್ ಅವರು ವಿನೋಬ ನಗರದ ಅರ್ಧ ಭಾಗ. ಹೀಗೆ ವಿನೋಬ ನಗರದಿಂದ ಬಂದಿರತಕ್ಕಂಥ ಅನೇಕ ಈ ಭಾರತಿ ಶೆಟ್ಟಿಯವರು ವಿಧಾನ ಪರಿಷತ್ ಸದಸ್ಯರಾಗಿದ್ದಾರೆ. ಅವ್ರಿಗೆ ಮೊದಲನೇ ಚುನಾವಣೆಯಲ್ಲಿ. ಹಾಗೆ ಹೀಗೆ
ಮಾಲಿನಿ ಮೇಡಮ್ ಅವ್ರ ಸುದ್ದಿ ಹೇಳಲೇ ಇಲ್ಲಲ್ಲ.
ಅವರು ಏನಂದರೆ ಹಿಂಬದಿಯಿಂದ ಸಪೋರ್ಟ್ ಮಾಡ್ತಿದ್ರು. ಯಾಕೆಂದರೆ ಅವರಿಗೆ ಅವರ ಬ್ಯಾಂಕಿನ ವೃತ್ತಿ ಇರೋದ್ರಿಂದಾಗಿ ಎದುರು ಬಂದು ಮಾಡೋಕ್ಕಾಗ್ತಿರಲಿಲ್ಲ. ಯಾವಾಗಲೂ ಹೇಳ್ತಿದ್ರು, ನಾವು ಬರ್ತೀವಿ ಮುಂದೊಂದು ದಿನ ನಿಮಗೆ ಬೆಂಬಲ ಕೊಡ್ತೀನಿ ಅಂತ. ಅದು ಇವತ್ತು ಸುದ್ದಿನ ಇವತ್ತು ಕೂಡಿ ಬಂದಿದೆ. ಹಾಗೆ ಮತ್ತು ನಮ್ಮ ಕೃಷ್ಣ ಅವರು ಕೂಡ ಯಾವಾಗಲಿದ್ದರೂ ಕೂಡ ಎಷ್ಟೇ ಹೊತ್ತಿಗೆ ಕರೆದರೂ ನಮ್ಮದೊಂದು ಸಣ್ಣದ ವಿನೋಬ ಯುವಕ ಸಂಘದ ಏನೇ ಕೆಲಸ ಆಗೋದಿದ್ರೆ ಅವ್ರು ಸ್ವಲ್ಪ ಎಲೆಕ್ಟ್ರಾನಿಕ್ ವಿಷಯದಲ್ಲೂ ಗೊತ್ತಿದೆ ಅವರಿಗೆ. ಹಾಗಾಗಿ ಗಣಪತಿ ಇಟ್ಟಾಗಲೂ ನಾವು ಏನಾದ್ರು ಸಹಕಾರ ಕೇಳಿದ್ರೆ ಅವತ್ತಿಂದ ಮಾಡ್ಕೊಂಬಂದಿದ್ದಾರೆ. ಇವತ್ತು ಅವರು ಪಕ್ಷಕ್ಕೆ ಸೇರ್ಪಡೆ ಆಗಿದ್ದಾರೆ, ಅದೊಂದು ಹೆಮ್ಮೆ ವಿಷಯ, ಖುಷಿ ಆಗ್ತಾಯಿದೆ. ಯಾಕೆಂದರೆ ಈಗ ನಾವು ಕೃಷ್ಣ BJPಲಿ ಇದ್ದಾನೆ ಅಂತ ಹೇಳ್ಕೊಬೋದು. ಈಗ ಇಷ್ಟು ದಿನ ಅವರು